ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಈಸಿಯಾಗಿ ಇದು ಬಿಗ್ನರ್ಸಿಂದ ಹಿಡಿದು ಹೊಸ್ದಾಗಿ ಯಾರಾದರೂ ಅಡುಗೆ ಕಲಿತಾ ಇರೋರಿಗೆ ಅಂಥವ್ರಿಗೆ ತುಂಬಾ ಯೂಸ್ ಆಗೋ ಒಂದು ವಿಡಿಯೋ ಅನ್ನೋದು ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಬಂದು ಟೀ ಸ್ಟಾಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಮಸಾಲ ಟೀ ಯಾವ ಥರ ಮಾಡ್ಕೊಳ್ಳೋದೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಇದು ಅವರು ಏನು ಹಾಕ್ತಾರೆ ಅನ್ನೋದು ಅಷ್ಟು ಟೇಸ್ಟಿಯಾಗಿರುತ್ತಾ ಅಂತದ್ದು ಅದೇ ಥರ ನಮ್ಮ ಮನೆಯಲ್ಲೇ ಆರಾಮಾಗಿ ಈ ಥರ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ ಕೂಡ ಮಾಡ್ಕೋಬೋದು. ಮಸಾಲ ಟೀ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಬಿಸಿ ಬಿಸಿಯಾಗಿ ಮಸಾಲೆ ಟೀ ಒಂದು ಕುಡಿತಾ ಇದ್ದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಹಂಗೆ ಥರ ಅದೇ ಥರ ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ. ಇದು ಎಲ್ಲರಿಗೂ ಯೂಸ್ ಆಗುತ್ತೆ. ಇದು ಯಾರಾದರೂ ಫಸ್ಟ್ ಟೈಮ್ ಕಲಿತಾ ಇರೋರಿಗೆ ತುಂಬಾ ಯೂಸ್ ಆಗುತ್ತೆ. ಈ ಕೊಳತೆಯಲ್ಲಿ ಮಾಡೋದ್ರಿಂದ ಮಸಾಲೆ ಟೀ ಅನ್ನೋದು ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಫಸ್ಟ್ ಆದರೆ ನಾನು ಒಂದು ಕಾಫಿ ಜಾರನ್ನು ತಗೊಂಡಿದ್ದೀನಿ. ಇದಕ್ಕೆ 2 ಲೋಟ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. 2 ಲೋಟ ನೀರಿಗೆ 1 ಲೋಟ ಆಗೋಷ್ಟು ನಾವು ಹಾಲನ್ನೋದು ಸೇರಿಸ್ಕೋಬೇಕಾಗುತ್ತೆ. ನಾನು 2 ಲೋಟ ಅನ್ನೋದು ತಗೊಂಡಿದ್ದೀನಿ. ಇದು ಆರಾಮಾಗಿ ಒಂದು ಇಬ್ಬರು ಜನ ಆರಾಮಾಗಿ 2 ಮೆಂಬರ್ಸ್ ಕುಡಿಬೋದು. 2 ಲೋಟ ನೀರು ತಗೊಂಡು ಇದು ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಹಚ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಇದಕ್ಕೆ ಮಸಾಲೆಗೆ ಒಂದು ಜಾರ್ ತೊಗೊಂಬಿಟ್ಟು ಕುಟ್ಟಣಿಗೆ ಇರುತ್ತಲ್ಲ ಅದು ತಗೊಂಡು 4 ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ಅದು ತುಂಬ ಫುಲ್ ಏನು ಮ್ಯಾಶ್ ಮಾಡೋಷ್ಟಿಲ್ಲ, ನುಂಡು ಕುಟ್ಕೊಳ್ಳೋಷ್ಟಿಲ್ಲ, ಸ್ವಲ್ಪ ಚುಚ್ಚಿದ್ರೆ ಜಜ್ಜಿದ್ರೆ ಸಾಕು. ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಅನ್ನೋದು ಕೂಡ ಸೇರಿಸ್ಕೊಂಡು, ಹಸಿದಾದ್ರು ಒಣಗಿರೋದು ಕೂಡ ಇದ್ರೂ ಸೇರಿಸ್ಕೋಬೋದು. ನಾನು ಹಸಿದೇ ಸೇರಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ನೋಡಿ, ಈ ಥರ ಇದ್ದರೆ ಸಾಕು, ಜಾಸ್ತಿ ಪೇಸ್ಟ್ ಥರ ಏನು ಬೇಕಾಗಿಲ್ಲ. ಈ ಅದಕ್ಕಿದ್ರೆ ನಮಗೆ ಸಾಕಾಗುತ್ತೆ. ನಾವು ಸ್ಟವ್ ಮೇಲೆ ಇಟ್ಟಿದ್ವಲ್ಲ ಅದು ಕೂಡ ನೀರೆಲ್ಲ ಕುದೀತಾ ಐತೆ, ಅದಕ್ಕೆ ಇದನ್ನು ಸೇರಿಸ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಟೀ ಅನ್ನೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಏನಾದರೂ ನೆಗಡಿ ಬಂದಾಗ ಆ ಥರ ಆ ಟೈಮಲ್ಲಿ ಈ ಥರ ಮಾಡ್ಕೊಂಡು ಕುಡೀರಿ, ಸಖತ್ತಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ನಾನು ಚಕ್ಕೆ ಅನ್ನೋದು ಸೇರಿಸ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ನಾನು ಟೀ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಯಾವುದೇ ಬ್ರ್ಯಾಂಡ್ ಇರಲಿ ಸೇರಿಸ್ಕೋಬೋದು. ನಾನು 2 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡು ಇದಕ್ಕೆ ಒಂದು ಲೋಟ ಅಷ್ಟು ನಾನು ಹಾಲನ್ನು ಸೇರಿಸ್ಕೊಂಡು, 2 ಲೋಟ ಅಷ್ಟು ನೀರಿಗೆ 1 ಲೋಟ ಅಷ್ಟು ಹಾಲನ್ನು ಸೇರಿಸ್ಕೊಂಡು ಒಂದು 3 ನಿಮಿಷ ಅಷ್ಟು ಚೆನ್ನಾಗಿ ಕುದಿಸ್ಕೋಬೇಕಿದು. ಒಂದು 3-4 ನಿಮಿಷ ಅಷ್ಟು ಕುದಿಸಿದ್ರೆ ಟೀ ಅವಾಗೆ ಚೆನ್ನಾಗಿರೋದು. ಇದಕ್ಕೆ ನಾನು 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಒಂದು 4 ಟೇಬಲ್ ಸ್ಪೂನಷ್ಟು ಸೇರಿಸ್ಕೋಬೋದು. ಕಡಿಮೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಕಡಿಮೆ, ಅವ್ರ ಸ್ವೀಟ್ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಸಕ್ಕರೆ ಹಾಕಿದ್ಮೇಲೆ 1-2 ನಿಮಿಷ ಅಷ್ಟು ಕುದಿಸ್ಕೊಂಡ್ರೆ ನಮಗೆ ಮಸಾಲೆ ಟೀ ಅನ್ನೋದು ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಸೇಮ್ ಟೀ ಸ್ಟಾಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಚಕ್ಕೆ ಎಲ್ಲ ಹಾಕಿರ್ತೀವಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ಈ ನೆಗಡಿ ಕೋಲ್ಡ್ ಆ ಥರ ಬಂದಾಗ ಈ ಥರ ಬಿಸಿ ಬಿಸಿ ಟೀ ಕುಡಿತಾ ಇದ್ರೆ ಸಖತ್ತಾಗಿರುತ್ತೆ. ಈವ್ನಿಂಗ್ ಟೈಮು ಈ ಥರ ಮಾಡ್ಕೊಂಡು ಕುಡಿದ್ರೆ ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೇಮ್ ಹೋಟೆಲಲ್ಲಿ ಟೀ ಸ್ಟಾಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. 1-2 ನಿಮಿಷ ಕುದಿಸ್ಕೊಂಡ್ರೆ ನಮಗೆ ಟೀ ಅನ್ನೋದು ರೆಡಿ ಆಗುತ್ತೆ.
ತುಂಬಾ ಚೆನ್ನಾಗಿರುತ್ತೆ. ಇದು ಬಿಗ್ನರ್ಸ್ಗೆ ಎಲ್ಲರಿಗೂ ತುಂಬಾ ಯೂಸ್ ಆಗುತ್ತೆ. ನೋಡ್ತಾಯಿದ್ರೆ ಕುಡಿಬೇಕು ಅನಿಸುತ್ತಲ್ಲ, ಟೇಸ್ಟ್ ಕೂಡ ಹಂಗೆ ಇರುತ್ತೆ. ನಾವು ಕ್ವಾಂಟಿಟಿ ನೋಡಿಕೊಂಡು ಆ ಕೊಳತೆಯಲ್ಲಿ ಕರೆಕ್ಟಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ ನೀಟಾಗಿ ಕರೆಕ್ಟಾಗಿ ಟೀ ಅನ್ನೋದು ಬರುತ್ತೆ. ನಿಮಗೆ ಟೀ ಪೌಡ್ರ್ ಇದು ಈ ಥರದ್ದೇ ಅಂತೇನಿಲ್ಲ, ನಮ್ಮ ಮನೇಲಿ ಯಾವ ಥರ ಯಾವ ಬ್ರ್ಯಾಂಡ್ ಇದ್ದರೆ ಅದು ಹಾಕ್ಕೋಬೋದು. ಸ್ವಲ್ಪ ಒಂದೊಂದು ಬ್ರ್ಯಾಂಡಲ್ಲಿ ಕಡಿಮೆ ಕಲರ್ ಕಡಿಮೆ ಇರುತ್ತೆ, ಅಂಥವ್ರು ಒಂದು ಸ್ವಲ್ಪ ಜಾಸ್ತಿ ಟೀ ಪೌಡ್ರ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ನೋಡಿಕೊಂಡು ಅವ್ರ ತಗ್ಗಟ್ಟಿಗೆ ನೋಡಿಕೊಂಡು ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ಟೀ ಅನ್ನೋದು ರೆಡಿ ಆಗೈತೆ. ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಒಂದು ಲೋಟ ತಗೊಂಡು ಅದು ಫಿಲ್ಟ್ರ್ ಮಾಡಿಕೊಂಡು ಹಾಕ್ಕೊಂಡ್ರೆ ಬಿಸಿ ಬಿಸಿ ಟೀ ಅನ್ನೋದು ರೆಡಿ ಆಗೈತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬ ಈಸಿ ಕೂಡ ಮಾಡ್ಕೋಬೋದು. ಸೇಮ್ ಟೀ ಸ್ಟಾಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಮಾಡ್ಕೋಬೋದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗೈತೆ ಅನ್ನೋದು ಟೀ ಅನ್ನೋದು. ಆರಾಮಾಗಿ 2 ಮೆಂಬರ್ಸ್ ಆರಾಮಾಗಿ ಕುಡಿಬೋದು. 2 ಲೋಟ ನೀರಿಗೆ 1 ಲೋಟ ಆಗೋಷ್ಟು ಹಾಲನ್ನು ಸೇರಿಸ್ಕೋಬೇಕು. ಈ ಮೂರು ಅದು ಕುದಿಸ್ತೀವಲ್ಲ 5 ನಿಮಿಷ, ಅವಾಗೆಲ್ಲ ಫುಲ್ ಇದಾಗುತ್ತೆ. ಅದಕ್ಕೆ 2 ಮೆಂಬರ್ಸ್ ಆರಾಮಾಗಿ ನಾವು ಟೀ ಅನ್ನೋದು ಕುಡ್ಕೋಬೋದು ಈ ಕ್ವಾಂಟಿಟಿಯಲ್ಲಿ. ಒಂದ್ಸತಿ ಟ್ರೈ ಮಾಡಿ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬಾ ಈಸಿ ಕೂಡ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. Thank you for watching.